ಎಲ್ಲ ಆತ್ಮೀಯರಿಗೂ ನಮಸ್ಕಾರ. ನನ್ನ ಹೆಸರು ಇಮಾಮ್ ಸಾಹೇಬ್. ನಾನು ಪದವೀಧರ ಸಹಶಿಕ್ಷಕನಾಗಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತಿಹಳ್ಳಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನೀರು ಒಂದು ಅಮೂಲ್ಯವಾದ ಸಂಪತ್ತು. ಇದನ್ನು ನಾವು ಪ್ರತಿನಿತ್ಯ ಹಲವು ಚಟುವಟಿಕೆಗಳಿಗೆ ಬಳಸುತ್ತೇವೆ. ಎಲ್ಲ ಜೀವಿಗಳಿಗೂ ನೀರು ಬೇಕೇ ಬೇಕು.
ನೀರು ನಮಗೆ ಕೆರೆ, ಬಾವಿ, ನದಿ, ಹಳ್ಳ, ಬೋರ್ವೆಲ್ಗಳು ಹಾಗೂ ಮಳೆ ಇವುಗಳ ಮೂಲಕ ನಮಗೆ ಸಿಗುತ್ತದೆ. ಇಂತಹ ನೀರಿನ ಮೂಲಗಳು ಇಂದು ಕಲುಷಿತವಾಗುತ್ತಿವೆ.
ಜನಸಂಖ್ಯೆ ಹೆಚ್ಚಳದಿಂದ ನೀರಿನ ಮೂಲಗಳು ಕಲುಷಿತವಾಗುತ್ತಿವೆ. ನದಿಯ ದಡದಲ್ಲಿ ಕಾರ್ಖಾನೆಗಳನ್ನು ಸ್ಥಾಪಿಸುವುದು, ಊರಿನ ಕಸವನ್ನು ನೀರಿನ ಮೂಲಗಳಿಗೆ ಎಸೆಯುವುದು, ಇಂತಹ ಕ್ರಿಯೆಗಳಿಂದ ಜಲಮಾಲಿನ್ಯವಾಗುತ್ತಿದೆ. ಎಲ್ಲ ಜೀವಿಗಳಿಗೂ ಅನಿವಾರ್ಯವಾದಂತಹ ಅಮೂಲ್ಯ ಸಂಪತ್ತನ್ನು ಮಾನವ ನಾಶಪಡಿಸುತ್ತಿದ್ದಾನೆ. ಮುಂದೊಂದು ದಿನ ಭೂಮಿಯಲ್ಲಿ ಶುದ್ಧವಾದ ಕುಡಿಯುವ ನೀರು ಸಿಗುವುದೂ ಸಹ ಕಷ್ಟವಾಗುತ್ತದೆ. ಆದ್ದರಿಂದ ನಾವು ನೀರನ್ನು ಮಿತವಾಗಿ ಬಳಸಿ ನೀರಿನ ಮೂಲಗಳನ್ನು ರಕ್ಷಿಸುವುದು ಅನಿವಾರ್ಯವಾಗಿದೆ. ಮಕ್ಕಳೇ, ಇಂತಹ ಅಮೂಲ್ಯವಾದ ಜೀವಜಲವನ್ನು ಇಂದು ನಾವು ರಕ್ಷಿಸಬೇಕಾಗಿದೆ. ಇಂದು ನಾವು ನೀರಿನ ಮಹತ್ವ, ಜಲಮಾಲಿನ್ಯದ ಕುರಿತು ಹೇಳುವ ಐದನೇ ತರಗತಿಯ ನದಿಯ ಅಳಲು ಎಂಬ ಪಾಠದ ಬಗ್ಗೆ ತಿಳಿಯೋಣ. ಒಂದು ಸೋಮವಾರದ ದಿನ ಎಂದಿನಂತೆ ಶಾಲೆ ಪ್ರಾರಂಭವಾಯಿತು. ಮಕ್ಕಳೆಲ್ಲ ಉತ್ಸಾಹದಿಂದ ಲಗುಬುಗೆಯಿಂದ ಶಾಲೆಯೆಡೆಗೆ ಬಂದರು. ಮಕ್ಕಳೆಲ್ಲ ಗುಂಪಾಗಿ ಸೇರಿದ್ದರು. ಅವರ ಮುಖದಲ್ಲಿ ಆತಂಕ ಮೂಡಿತ್ತು. ಆಸ್ಪತ್ರೆಗೆ ಸೇರಿದ ತಮ್ಮ ಗೆಳೆಯರು ಹೇಗಿದ್ದಾರೆಂದು ತಿಳಿಯುವ ತವಕ ಅವರಲ್ಲಿತ್ತು. ಎಂಥ ಅನಾಹುತ ನಡೆದು ಹೋಯಿತು! ನಮ್ಮ ಗೆಳೆಯ ಗೆಳತಿಯರಿಗೆ ಹೀಗೆ ಆಗಬಾರದಿತ್ತು.
ಏನಾಯಿತು ಅವರಿಗೆಲ್ಲ?
ಅಯ್ಯೋ, ನಿನಗೆ ಗೊತ್ತಿಲ್ಲವೇ? ಈಜಲು ಹೋದ ಅವರೆಲ್ಲರೂ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ನಿನ್ನೆ ಭಾನುವಾರ ಶಾಲೆಗೆ ರಜೆ ಇತ್ತಲ್ಲವೇ? ಆಗ ಅವರೆಲ್ಲ ಬೆಳಗ್ಗೆ ಆಟವಾಡಲು ಹೋಗಿ ಮಧ್ಯಾಹ್ನದವರೆಗೂ ಆಟವಾಡಿದರು. ನಂತರ ಸೆಕೆ ತಾಳಲಾರದೆ ಊರಿನ ಪಕ್ಕದಲ್ಲಿ ಇರುವ ನದಿಯಲ್ಲಿ ಸ್ನಾನ ಮಾಡಲು ಹೋದರು.
ನದಿ ನೀರಿನಲ್ಲಿ ಸ್ನಾನ ಮಾಡಿದರ ಪರಿಣಾಮ ಅವರ ಮೈಮೇಲೆ ದಪ್ಪ ದಪ್ಪ ಗುಳ್ಳೆಗಳಾದವು. ನೋವು ತಾಳಲಾರದೆ ಇವರು ದಂಡೆಯಲ್ಲಿ ಬಿದ್ದಿದ್ದರು. ಆಗ ದಾರಿಹೋಕರು ಅವರಿಗೆ ಆಸ್ಪತ್ರೆಗೆ ಸೇರಿಸಿದರಂತೆ. ಈಗ ನಾವೆಲ್ಲ ಆಸ್ಪತ್ರೆಗೆ ಹೋಗಿ ನಮ್ಮ ಗೆಳೆಯರ ಆರೋಗ್ಯವನ್ನು ವಿಚಾರಿಸೋಣ. ನಮ್ಮ ಗೆಳೆಯರ ಸ್ಥಿತಿ ಹೇಗಿದೆ ಡಾಕ್ಟರ್? ಇನ್ನು ಏನು ಹೇಳುವಂತಿಲ್ಲ ಮಕ್ಕಳೇ, ಆದರೆ ಚಿಂತೆಗೆ ಕಾರಣವಿಲ್ಲ ಎಂದು ತೋರುತ್ತದೆ. ಅವರಿಗೆ ಏನಾಗಿತ್ತು ಡಾಕ್ಟರ್? ಈಗ ಅವರ ಜೀವಕ್ಕೆ ಅಪಾಯವಿಲ್ಲ ತಾನೇ? ಅವರಿಗೆ ನದಿ ನೀರಿನ ಮಾಲಿನ್ಯದ ಸೋಂಕು ತಗುಲಿದೆ. ಮೈಮೇಲೆಲ್ಲ ಗುಳ್ಳೆಗಳಾಗಿ ತುರಿಕೆ ತಾಳಲಾರದೆ ಮೂರ್ಛೆ ಹೋಗಿದ್ದಾರೆ. ಚಿಂತಿಸಬೇಡಿ ಮಕ್ಕಳೇ, ಸರಿಯಾದ ಸಮಯಕ್ಕೆ ಬಂದಿದ್ದರಿಂದ ಅವರಿಗೆ ಸೂಕ್ತ ಚಿಕಿತ್ಸೆ ನೀಡಿದ್ದೇನೆ. ನಾವು ಈಗ ಅವರನ್ನು ನೋಡಬಹುದೇ ಡಾಕ್ಟರ್? ಈಗ ಬೇಡ ಮಕ್ಕಳೇ, ಅವರಿಗೆ ವಿಶ್ರಾಂತಿಯ ಅವಶ್ಯಕತೆ ಇದೆ. ಸಂಜೆ ಬಂದು ನೋಡಿಕೊಂಡು ಹೋಗಿ. ವೈದ್ಯರ ಮಾತುಗಳನ್ನು ಕೇಳಿದ ಮಕ್ಕಳು ನದಿ ದಂಡೆಗೆ ಬಂದರು.
ಅಯ್ಯೋ, ಈ ನದಿ ನೀರು ಎಷ್ಟೊಂದು ಕೊಳಕಾಗಿದೆ.
ಹೌದು, ಇಷ್ಟೊಂದು ಕೆಟ್ಟ ಹೊಲಸಾದ ನೀರಿಗೆ ಅವರೇಕೆ ಇಳಿದರೋ ಏನೋ. ಪಾಪ, ಸೆಕೆ ತಾಳಲಾರದೆ ಇಂತಹ ನೀರಿನಲ್ಲಿ ಇಳಿದು ಸ್ನಾನ ಮಾಡಿದ್ದಾರೆ. ಇದು ಮಲಿನಗೊಂಡ ನದಿ. ಇಂತಹ ನದಿಗಳು ಜೀವಸಂಕುಲಕ್ಕೆ ಅಪಾಯಕಾರಿ.
ಹೀಗೆ ಮಕ್ಕಳು ನದಿಯ ಬಗ್ಗೆ ತಾತ್ಸಾರದಿಂದ ಮಾತನಾಡುವಾಗ ನದಿ ಮಧ್ಯದಿಂದ ಧೂಳು ಕೆಸರಿನಿಂದ ತುಂಬಿದ ಜಲದೇವತೆ ಪ್ರತ್ಯಕ್ಷವಾದಳು. ಯಾರಿವಳು ಇಷ್ಟೊಂದು ಅಸಹ್ಯವಾಗಿದ್ದಾಳೆ? ನಾನು ಜಲದೇವತೆ ಮಕ್ಕಳೇ.
ಛೀ ಛೀ, ಜಲದೇವತೆ ಹೀಗಿರುತ್ತಾಳೆಯೇ? ನಿನ್ನನ್ನು ನೋಡಿದರೆ ನಮಗೆ ಅಸಹ್ಯವಾಗುತ್ತಿದೆ.
ಏಕೆ?
ನಾನು ನಿಮಗೇನು ಮಾಡಿರುವೆ? ನೀವೇಕೆ ಅಸಹ್ಯಪಟ್ಟುಕೊಳ್ಳುತ್ತಿದ್ದೀರಿ? ನನ್ನಿಂದ ನೀವು ಹಲವು ಪ್ರಯೋಜನಗಳನ್ನು ಪಡೆದಿಲ್ಲವೇ?
ಎಲ್ಲ ಸರಿ, ಆದರೆ ಈಗ ನೀನು ಕಲುಷಿತಗೊಂಡಿರುವೆ. ನಿನ್ನ ನೀರು ಕುಡಿಯಬಾರದಂತೆ, ನಿನ್ನಲ್ಲಿ ಸ್ನಾನ ಮಾಡಬಾರದಂತೆ. ಈ ವಿಚಾರ ವೈದ್ಯರೇ ನಮಗೆ ತಿಳಿಸಿದ್ದಾರೆ. ಅಲ್ಲದೆ ನಮ್ಮ ಗೆಳೆಯರು ನಿನ್ನಲ್ಲಿ ಸ್ನಾನ ಮಾಡಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮಕ್ಕಳೇ, ಇದಕ್ಕೆಲ್ಲ ಕಾರಣ ನಾನಲ್ಲ, ನೀವೇ. ನಾವೇ? ನಮ್ಮವರೇನು ನಿನಗೆ ಶುದ್ಧವಾಗಿ ಹರಿಯಬಾರದೆಂದು ತಾಕೀತು ಮಾಡಿದ್ದಾರೆಯೇ? ನಿನ್ನ ನೀರಿನಿಂದ ನಮಗೆ ಉಳಿಗಾಲವಿಲ್ಲ. ಇಲ್ಲ ಮಕ್ಕಳೇ, ನೀವು ನನ್ನನ್ನು ತಪ್ಪಾಗಿ ತಿಳಿದಿದ್ದೀರಿ. ನನ್ನ ಮಾತನ್ನು ಕೇಳಿ. ಪರಿಶುದ್ಧಳಾಗಿ ಹರಿಯುತ್ತಿದ್ದ ನನ್ನನ್ನು ಕಲುಷಿತಗೊಳಿಸಿದವರು ಮನುಷ್ಯರೇ. ಬಹಳ ಹಿಂದಿನಿಂದ ಇತ್ತೀಚಿನವರೆಗೂ ನಾನು ಪರಿಶುದ್ಧಳಾಗಿ ಹರಿಯುತ್ತಿದ್ದೆ. ಆಗ ಈ ಮನುಷ್ಯರು ನನ್ನ ನೀರನ್ನು ಕುಡಿಯುತ್ತಿದ್ದರು, ಆಹಾರ ತಯಾರಿಸಲು ಬಳಸುತ್ತಿದ್ದರು, ಬೇಸಾಯ ಮಾಡಲೂ ಸಹ ಬಳಸುತ್ತಿದ್ದರು.
ನನ್ನಲ್ಲಿ ಲೆಕ್ಕವಿಲ್ಲದಷ್ಟು ಜಲಚರ ಜೀವಿಗಳು ಸುಖವಾಗಿ ಇದ್ದವು. ಆದರೆ ಈಗ ನಾನು ಪರಿಶುದ್ಧಳಾಗಿಲ್ಲ. ಮನುಷ್ಯರು ಈಗ ನನ್ನನ್ನು ಮನಬಂದಂತೆ ಬಳಸುತ್ತಿದ್ದಾರೆ. ನನ್ನ ದಂಡೆಯ ಮೇಲೆ ಕಾರ್ಖಾನೆಗಳನ್ನು ಸ್ಥಾಪಿಸಿ ಅದರಿಂದ ಬರುವ ರಾಸಾಯನಿಕ ಪದಾರ್ಥಗಳನ್ನು, ಕಸದ ರಾಶಿಗಳನ್ನು ನನ್ನೊಳಗೆ ಎಸೆಯುತ್ತಿದ್ದಾರೆ.
ಊರಿನ ಸಮಗ್ರ ಕೊಳಚೆ ನೀರನ್ನು ನನ್ನೊಳಗೆ ಹರಿಯಬಿಟ್ಟಿದ್ದಾರೆ. ಇಷ್ಟೆಲ್ಲ ಶೋಷಣೆಗೆ ಒಳಗಾದ ನಾನು ಹೇಗೆ ಪರಿಶುದ್ಧಳಾಗಿ ಹರಿಯಬಲ್ಲೆ? ನೀವೇ ಯೋಚಿಸಿ ಮಕ್ಕಳೇ.
ನೀನು ಹೇಳುತ್ತಿರುವುದಾದರೂ ಏನು? ನಾನು ಹೇಳುವುದಿಷ್ಟೇ, ಮನುಷ್ಯರು ಹೀಗೇ ಮಾಲಿನ್ಯವನ್ನು ಮುಂದುವರಿಸಿದರೆ ನಾನು ವಿಷಕನ್ಯೆ ಎಂಬ ಪಟ್ಟ ಧರಿಸುವ ಕಾಲ ದೂರವಿಲ್ಲ ಮಕ್ಕಳೇ. ನಾನು ಯಾರ ಬಳಿ ನನ್ನ ನೋವನ್ನು ಹೇಳಿಕೊಳ್ಳಲಿ?
ದೇವತೆ, ನೀನು ಮತ್ತೆ ಮೊದಲಿನಂತಾಗಲು ಸಾಧ್ಯವಿಲ್ಲವೇ?
ಇದೇ ಮಕ್ಕಳೇ, ನನ್ನ ಮೇಲಾಗುವ ದೌರ್ಜನ್ಯ ಸಂಪೂರ್ಣವಾಗಿ ನಿಲ್ಲಬೇಕು. ಎಲ್ಲರೂ ನನ್ನನ್ನು ಶುದ್ಧವಾಗಿಡಲು ಶ್ರಮಿಸಬೇಕು. ಮಲಿನ ವಸ್ತುಗಳು ನನ್ನೊಳಗೆ ಸೇರದಂತೆ ನೋಡಿಕೊಳ್ಳಬೇಕು. ಆಗ ನಾನು ಮತ್ತೆ ಪರಿಶುದ್ಧಳಾಗಿ ಹರಿಯಬಲ್ಲೆ. ಹಾಗಾದರೆ ಈಗ ಹೇಳಿ ಮಕ್ಕಳೇ, ನನಗಾಗಿ ನೀವೇನು ಮಾಡಬಲ್ಲಿರಿ? ತಾಯಿ, ನಾವು ನಿನ್ನ ಮಾಲಿನ್ಯವನ್ನು ತಡೆಗಟ್ಟಲು ಶ್ರಮಿಸುತ್ತೇವೆ. ಇಂದಿನಿಂದಲೇ ನಿನ್ನನ್ನು ಶುದ್ಧವಾಗಿಡಲು ಪ್ರಯತ್ನಿಸುತ್ತೇವೆ. ಧನ್ಯ ಮಕ್ಕಳೇ, ಧನ್ಯ.
ಮಕ್ಕಳು ತಮ್ಮ ಹೆತ್ತವರ ಹಾಗೂ ಊರಿನವರ ಸಹಕಾರದೊಂದಿಗೆ ನದಿಯನ್ನು ಸ್ವಚ್ಛವಾಗಿಡುವ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಮಕ್ಕಳೇ, ನಾವೆಲ್ಲ ನೀರಿನ ಮೂಲಗಳನ್ನು ಶುದ್ಧವಾಗಿಡೋಣ ಹಾಗೂ ನೀರನ್ನು ಮಿತವಾಗಿ ಬಳಸೋಣ. ಈ ತರಹದ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನನ್ನ ಯೂಟ್ಯೂಬ್ ಚಾನಲ್ Imam bennihalliಯನ್ನು ಸಬ್‌ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ವಿಡಿಯೋವನ್ನು ಹೆಚ್ಚು ಶೇರ್ ಮಾಡಿ. Thank you.